Sasikala Natarajan ವಿರುದ್ಧ ದಂಗೆ ಎದ್ದಿರುವ ಓ Panneerselvam ಚೆನ್ನೈನ AIADMK ಕಚೇರಿಯಲ್ಲಿ ಮತ್ತೊಂದು ಕಡೆ ಮಹತ್ವದ ಸಭೆ ನಡೀತಾ ಇದೆ. AIADMK ಕಚೇರಿಯಲ್ಲಿ ಎಂಬತ್ತಕ್ಕೂ ಹೆಚ್ಚು ಶಾಸಕರು ಈಗಾಗಲೇ ಆಗಮಿಸಿ ಸಭೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಸಭೆ ಇರುವ ಹಿನ್ನೆಲೆಯಲ್ಲಿ ಶಶಿಕಲಾ ನಟರಾಜನ್ ಕೂಡ ಸಭೆಯತ್ತ ಹೊರಟಿದ್ದಾರೆ ಮನೆಯಿಂದ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಒಂದ್ ಕಡೆ Panneerselvam ದಂಗೆ ಎದ್ದಿದ್ರೆ ಮತ್ತೊಂದು ಕಡೆಯಲ್ಲಿ ಶಶಿಕಲಾ ನಟರಾಜನ್ ನೇತೃತ್ವದಲ್ಲಿ ಇವತ್ತು ಮಹತ್ವದ ಸಭೆಯನ್ನು ಕರೆಯಲಾಗಿದೆ. ಹಿನ್ನೆಲೆಯಲ್ಲಿ ಈಗಾಗಲೇ ಎಂಬತ್ತಕ್ಕೂ ಹೆಚ್ಚು ಶಾಸಕರು ಸಭೆಯಲ್ಲಿ ಭಾಗಿಯಾಗಲಿಕ್ಕೆ ಬಂದಿದ್ದಾರೆ ಅನ್ನೋ ಮಾಹಿತಿ ಈಗಾಗಲೇ ಲಭ್ಯ ಆಗ್ತಾ ಇದೆ. ಚೆನ್ನೈನ AIADMK ಕಚೇರಿಯಲ್ಲಿ ಮಹತ್ವದ ಸಭೆಯನ್ನ ಕರೆಯಲಾಗಿದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಎಂಬತ್ತಕ್ಕೂ ಹೆಚ್ಚು ಶಾಸಕರು AIADMK ಕಚೇರಿಗೆ ಆಗಮಿಸಿದ್ದಾರೆ ಅನ್ನೋ ಮಾಹಿತಿ ಜೊತೆಗೆ ಸಭೆಯಲ್ಲಿ ಭಾಗಿಯಾಗಲಿಕ್ಕೆ ಶಶಿಕಲಾ ನಟರಾಜನ್ ಕೂಡ ಮನೆಯಿಂದ ಈಗಾಗಲೇ ಹೊರಟಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಒಂದು ಹಂತಕ್ಕೆ Panneerselvam ವಿರುದ್ಧವಾಗಿ ಯಾವ ರೀತಿಯ ಕ್ರಮವನ್ನ ಕೈಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಚರ್ಚೆ ನಡೆಯುತ್ತಾ ಇದ್ರೂ ಕೂಡ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಕೂಡ ಆಗುವ ಸಾಧ್ಯತೆ ಇದೆ. ಈ ಒಂದು ವೇದಿಕೆ ಎಷ್ಟು ಮಂದಿ ಶಾಸಕರು ಶಶಿಕಲಾ ಅವರ ನೇತೃತ್ವದಲ್ಲಿ ನಡೆಯಲಿರುವ ಈ ಒಂದು ಸಭೆಯಲ್ಲಿ ಭಾಗಿಯಾಗ್ತಾರೆ ಅನ್ನೋದರ ಹಿನ್ನೆಲೆಯಲ್ಲಿ ಶಶಿಕಲಾ ಅವರ ಬಲಾಬಲ ಎಷ್ಟು ಅನ್ನೋ ಲೆಕ್ಕಾಚಾರ ಕೂಡ ಆಗಲಿದೆ. ಹಾಗಾಗಿ ಈ ಸಭೆ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿದೆ. ಒಂದು ನಿನ್ನೆ ರಾತ್ರಿಯೇ ಪಕ್ಷದ ಖಜಾಂಚಿ ಸ್ಥಾನದಿಂದ Panneerselvam ಅವರನ್ನ ವಜಾಗೊಳಿಸಲಾಗಿದೆ. ಅವಶ್ಯಕತೆ ಬಿದ್ದರೆ ಪಕ್ಷದಿಂದಲೂ ಕೂಡ ಉಚ್ಚಾಟನೆ ಮಾಡಲಿಕ್ಕೆ ಸಿದ್ಧ ಅನ್ನೋ ಹೇಳಿಕೆಯನ್ನ ಕೂಡ ಶಶಿಕಲಾ ನಟರಾಜನ್ ನಿನ್ನೆಯೇ ನೀಡಿದ್ರು. ಹೀಗಾಗಿ ಇಂತಹ ಒಂದು ಡಿಸಿಷನ್ಗೆ ಬರಲಾಗತ್ತಾ, ಅಂದ್ರೆ Panneerselvam ರನ್ನ ಪಕ್ಷದಿಂದಲೇ ಉಚ್ಚಾಟನೆ ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬರಲಾಗತ್ತಾ ಅನ್ನೋ ಕುತೂಹಲ ಒಂದ್ ಕಡೆ ಇದ್ರೆ, ಮತ್ತೊಂದ್ ಕಡೆ ಶಶಿಕಲಾ ಅವರ ಬೆಂಬಲಕ್ಕೆ ಎಷ್ಟು ಮಂದಿ ಶಾಸಕರು ನಿಲ್ತಾರೆ ಅನ್ನೋ ಕುತೂಹಲ ಕೂಡ ಇರೋದು. ಹೀಗಾಗಿ ಇವತ್ತು ನಡೆಯಲಿರುವ ಈ ಒಂದು ಶಾಸಕರ ಸಭೆಯತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಇವಾಗ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಈಗಾಗಲೇ ಎಂಬತ್ತಕ್ಕೂ ಹೆಚ್ಚು ಶಾಸಕರು ಬಂದಿದ್ದಾರೆ ಪಕ್ಷದ ಕಚೇರಿಯತ್ತ ಅಂತ ಹೇಳಿ ಸಭೆ ಪ್ರಾರಂಭವಾಗ್ತಾ ಇದೆಯಾ? ಮತ್ತಷ್ಟು ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆಯಾ ಶಾಸಕರದ್ದು ಸಭೆಯಲ್ಲಿ ಭಾಗಿಯಾಗುವವರ ಸಂಖ್ಯೆ?
ಸ್ಮಿತಾ, ಈಗ ಸಭೆ ಆರಂಭ ಆಗಿರ್ತಕ್ಕಂಥದ್ದು. ಶಶಿಕಲಾ ಅವರು ಈಗ ಪಕ್ಷದ ಕಚೇರಿಗೆ ಬಂದಿದ್ದಾರೆ. ಈಗ ಸಭೆ ಆರಂಭ ಆಗಿರ್ತಕ್ಕಂಥದ್ದು. ಪಕ್ಷದ ಕಚೇರಿ ಏನು ರಾಯಪೇಟೆನಲ್ಲಿರ್ತಕ್ಕಂಥ ಅವೈ ಷಣ್ಮುಗಿ ರಸ್ತೆಯಲ್ಲಿದೆ. ಆ ಪಕ್ಷದ ಕಚೇರಿಯಲ್ಲಿ ಈಗ ಸುಮಾರು ಎಂಬತ್ತಾರು ಮಂದಿ ಶಾಸಕರು ಪಾಲ್ಗೊಂಡಿದ್ದಾರೆ ಅನ್ನುವಂತ ಮಾಹಿತಿ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಒಳಗಡೆ ಸಭೆ ನಡೀತಾ ಇದೆ. ಶಶಿಕಲಾ ಅವರು ಸಭೆ ಒಳಗಡೆ ಹೋಗಿದ್ದಾರೆ. ಈಗ ಸಭೆಯ ಕಲಾಪಗಳು ನಡೀತಾ ಇರ್ತಕ್ಕಂಥದ್ದು ಈಗ ಆರಂಭ ಆಗಿದೆ. ಇನ್ನೊಂದು ಹತ್ತು ಹದಿನೈದು ನಿಮಿಷ ಕಾಲ ಅಷ್ಟೇ ಸಭೆ ನಡೆಯುತ್ತೆ. ಆನಂತರದಲ್ಲಿ ಶಶಿಕಲಾ ಅವರು ಹೊರಗಡೆ ಬರ್ತಾರೆ ಅನ್ನುವಂತ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಶಶಿಕಲಾ ಅವರು ಕೂಡ ಮಾಧ್ಯಮದವರಿಗೆ ಮಾತಾಡ್ತಾರೆ. ಆ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಎಷ್ಟು ಜನ ಎಂ ಎಲ್ ಎಗಳಿದ್ರು, ಏನು ಮುಂದಿನ ಕಾರ್ಯತಂತ್ರ ಏನು ಅನ್ನೋದನ್ನ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ ಅನ್ನೋಂತ ಮಾಹಿತಿ ಇರ್ತಕ್ಕಂಥದ್ದು. ಈಗ ಎಲ್ಲರೂ ಕೂಡ ಅದಕ್ಕೆ ಕಾಯ್ತಾ ಇದ್ದಾರೆ ಇಲ್ಲಿ ಸ್ಮಿತಾ.
ಜೊತೆಗೆ ರಮೇಶ್, ಅಂದ್ರೆ ಎಂಬತ್ತಾರು ಮಂದಿಯಷ್ಟು ಶಾಸಕರು ಬಂದಿದ್ದಾರೆ ಅಂತಂದ್ರೆ ಮಿಕ್ಕವರ ಕತೆ ಏನು ಅಂತ ಹೇಳಿ, ಯಾಕಂದ್ರೆ ನೂರ ಮೂವತ್ನಾಲ್ಕು ಮಂದಿ ಕೂಡ ನಮ್ಮ ಬೆಂಬಲಕ್ಕಿದ್ದಾರೆ ಅನ್ನೋ ಹೇಳಿಕೆ ವ್ಯಕ್ತವಾಗ್ತಾ ಇತ್ತು. ಸೊ ಬರುವ ನಿರೀಕ್ಷೆ ಇದೆಯಾ ಇನ್ನು ಬಾಕಿ ಶಾಸಕರು, ಅಥವಾ ಅವರೆಲ್ಲರೂ ಕೂಡ ತಟಸ್ಥರಾಗಿ ಉಳಿದಿರೋದಾ ಏನು? ಈ ಬಗ್ಗೆ ಏನಾದ್ರೂ ಡೀಟೇಲ್ಸ್ ಲಭ್ಯವಾಗ್ತಾ ಇದೆಯಾ?
ಈಗ ಇಲ್ಲಿ ಆ ಪಕ್ಷದ ಕಚೇರಿಯ ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು, ಅನೇಕ ಶಾಸಕರುಗಳು ನಿನ್ನೆ ಮೊನ್ನೆ ಏನು ರಾಜ್ಯಪಾಲರು ಬರೋದು ಎರಡ್ ಮೂರು ದಿನ ತಡ ಆಗತ್ತೆ ಅನ್ನುವಂತ ಮಾತು ಕೇಳಿ ಬರ್ತಿತ್ತು. ಹಾಗಾಗಿ ಅವರ ಕ್ಷೇತ್ರಗಳಿಗೆ ತೆರಳಿದ್ದಾರೆ. ಅನೇಕ ಮಂತ್ರಿಗಳು ಕೂಡ ಕೆಲವು ಅವರ ಕಾರ್ಯಕ್ಷೇತ್ರಗಳಿಗೆ ತೆರಳಿದ್ದಾರೆ, ಅವರ ಕ್ಷೇತ್ರಗಳಿಗೆ ಹೋಗಿದ್ದಾರೆ. ಅನೇಕರು ಚೆನ್ನೈನಲ್ಲಿ ಅವೈಲಬಿಲಿಟಿ ಇಲ್ಲ, ನಾವು ಒಂದು ಸೂಚನೆಯನ್ನ ಕೊಟ್ಟಿದ್ವಿ ಎಲ್ಲ ಶಾಸಕರು ಚೆನ್ನೈನಲ್ಲೇ ಇರಬೇಕು ಅಂತ ಹೇಳಿ, ಅದನ್ನು ಮೀರಿ ಅನೇಕ ಶಾಸಕರುಗಳು ತಮ್ಮ ಊರುಗಳಿಗೆ ಹೋಗಿದ್ದಾರೆ. ಅವರೆಲ್ಲರೂ ಕೂಡ ವಾಪಸ್ ಬರ್ತಾರೆ ಅನ್ನುವಂಥದ್ದು. ಈಗ ಪಕ್ಷದಲ್ಲಿ ಇರ್ತಕ್ಕಂಥ ನೂರ ಮೂವತ್ತ ನಾಲ್ಕು ಮಂದಿ ಶಾಸಕರ ಪೈಕಿ ನೂರ ಮೂವತ್ತೆರಡು ಮಂದಿ Sasikala ಅವರ ಬೆನ್ನಿಗೆ ಇದ್ದಾರೆ. ಯಾರು ಕೂಡ ಹೊರಗಡೆ ಹೋಗಿಲ್ಲ. ಎಲ್ಲರೂ ಎಲ್ಲಾ ಶಾಸಕರು ಇನ್ಕ್ಲೂಡಿಂಗ್ Panneerselvam Sasikala ಅವರನ್ನೇ ಬೆಂಬಲಿಸ್ತಾರೆ ಅನ್ನುವಂತ ಮಾತನ್ನೇ ಪಕ್ಷದ ಕಚೇರಿಯಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಏನು ಈ ಶಾಸಕರ ಸಭೆ ಇದೆ, ಶಾಸಕರ ಸಭೆಯಲ್ಲಿ ಕೇವಲ ಇದನ್ನು Panneerselvam ಅವರು ಏನು ವಿಷಯಗಳನ್ನ ಹೊರಗಡೆ ಹಾಕಿದ್ದಾರೆ, ಆ ವಿಷಯಗಳು Panneerselvam ಅವರ ಬಂಡಾಯ ಈ ವಿಚಾರದ ಮಾತ್ರ ಅಲ್ಲ, ಪಕ್ಷದ ಮುಂದಿನ ಕಾರ್ಯತಂತ್ರಗಳು ಹೇಗಿರಬೇಕು, ಪಕ್ಷ ಅಧಿಕಾರಕ್ಕೆ Sasikala ಅವರ ನೇತೃತ್ವದಲ್ಲಿ ಯಾವ ರೀತಿಯಲ್ಲಿ ಅಧಿಕಾರ ನಡೆಸಬೇಕು ಅನ್ನುವಂಥದ್ದು, ಎಲ್ಲದರ ಜೊತೆಗೆ ಏನು ಸುಪ್ರೀಂ ಕೋರ್ಟ್ ನಲ್ಲಿ ಮುಂದಿನ ವಾರ ಒಂದು ತೀರ್ಪು ಹೊರಗಡೆ ಬರುತ್ತೆ, ಅದರಲ್ಲಿ Sasikala ಅವರ ಒಂದು ಅಕ್ರಮಾಸ್ತಿ ಹಗರಣದಲ್ಲಿ ಪ್ರಕರಣದಲ್ಲಿ ತೀರ್ಪು ಬಂದ್ರೆ ಆ ಟೈಮ್ ನಲ್ಲಿ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನ ಕೂಡ Sasikala ಅವರು ಮಾರ್ಗದರ್ಶನ ಮಾಡ್ತಾರೆ ಅನ್ನುವಂತ ಮಾತನ್ನ ಪಕ್ಷದ ಕಚೇರಿ ಮೂಲಗಳು ತಿಳಿಸಿರ್ತಕ್ಕಂಥದ್ದು. ಪಕ್ಷದ ಕಚೇರಿ ಹತ್ರ ಯಾವಾಗ್ಲೂ ಕೂಡ Sasikala ಅವರು ಬರುವಾಗ ಇರ್ತಕ್ಕಂಥ ಸಂಖ್ಯೆಗಿಂತ ಸ್ವಲ್ಪ ಸಂಖ್ಯೆ ಇವತ್ತು ಕಡಿಮೆ ಇದೆ ಅಂತಾನೆ ಹೇಳ್ಬೋದು. ಅವರನ್ನ ಬರ್ಮಾಡ್ಕೊಳ್ಳೋದಕ್ಕೆ ಸಾವಿರಾರು ಸಂಖ್ಯೆ ಜನ ಪೋಯಸ್ ಗಾರ್ಡನ್ ಇಂದ ಪಕ್ಷದ ಕಚೇರಿವರೆಗೂ ನಿಲ್ತಿದ್ರು. ಇವತ್ತು ಆ ಸಂಖ್ಯೆಯಲ್ಲಿ ಸ್ವಲ್ಪ ಕಡಿಮೆ ಇದೆ ಅಂತಾನೆ ಹೇಳ್ಬೋದು. ಸಾಕಷ್ಟು ಸಂಖ್ಯೆ ಬಂದಿರ್ತಕ್ಕಂಥವ್ರು ಎಲ್ಲರೂ ಕೂಡ ಏನು ಎಂ ಎಲ್ ಎಗಳ ಸಭೆಯಲ್ಲಿ ನಿರ್ಧಾರ ಆಗತ್ತೆ ಅನ್ನೋದನ್ನ ಎದುರು ನೋಡ್ತಾ ಇದ್ದಾರೆ. Panneerselvam ಒಂದ್ ಕಡೆ ಹೇಳಿರ್ತಕ್ಕಂಥ ಮಾತಿರ್ಬೋದು, ಇನ್ನೊಂದು ಕಡೆ ಪಕ್ಷದ ಒಳಗಡೆ ನಡೀತಾ ಇರ್ತಕ್ಕಂಥ ಆಂತರಿಕ ಬೆಳವಣಿಗೆಗಳಿರ್ಬೋದು, ಎಲ್ಲ ಎಲ್ಲದರ ಬಗ್ಗೆ ಪಕ್ಷದ ಕಾರ್ಯಕರ್ತರು ಸಾಕಷ್ಟು ಕುತೂಹಲದಿಂದ ಪಕ್ಷದ ಕಾರ್ಯಕರ್ತರು ಕಚೇರಿ ಮುಂದುಗಡೆ ಕಾಯ್ತಾ ಇರ್ತಕ್ಕಂಥದನ್ನ ನಾವು ನೋಡ್ತಾ ಇದೀವಿ ಸ್ಮಿತಾ.
ರಮೇಶ್, ಜೊತೆಗೆ ಪನ್ನೀರ್ ಸೆಲ್ವಂರನ್ನ ಅವಶ್ಯಕತೆ ಬಿದ್ದರೆ ಪಕ್ಷದಿಂದಲೇ ಉಚ್ಚಾಟನೆ ಮಾಡ್ತೀವಿ ಅನ್ನೋ ಹೇಳಿಕೆ ಕೂಡ ನಿನ್ನೆ ಹರಿದಾಡ್ತಾ ಇದ್ದಿದ್ದು, ಆ ರೀತಿಯ ಹೇಳಿಕೆ ಹೊರಬಂದಿದ್ದು. ಸೊ ಇವತ್ತಿನ ಸಭೆಯಲ್ಲಿ ಆ ರೀತಿ ನಿರ್ಧಾರ ಏನಾದ್ರು ಕೈಗೊಳ್ಳೋ ಸಾಧ್ಯತೆ ಕಂಡು ಬರ್ತಿದ್ಯಾ ಅಂತ?
ಸ್ಮಿತಾ, ಪಕ್ಷದಿಂದ ಉಚ್ಚಾಟನೆ ಮಾಡೋದ್ರ ಬಗ್ಗೆ ಈ ಎಂ ಎಲ್ ಎಗಳ ಸಭೆಯಲ್ಲಿ ನಿರ್ಧಾರ ಮಾಡೋದಿಲ್ಲ. ಅದು ಪಕ್ಷದ ಒಂದು ಸಭೆಯ ಏನೋ ಪದಾಧಿಕಾರಿಗಳ ಸಭೆಯಲ್ಲಿ ಅದನ್ನ ನಿರ್ಧಾರ ಕೈಗೊಳ್ತಾರೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಪಕ್ಷದ ಪದಾಧಿಕಾರಿಗಳ ಸಭೆಯನ್ನ ಇವತ್ತು ಸಂಜೆ ನಾಲ್ಕು ಮೂವತ್ತಕ್ಕೆ ಪಕ್ಷದ ಕಚೇರಿಯಲ್ಲೇ ಕರೆಯಲಾಗಿರ್ತಕ್ಕಂಥದ್ದು. ಅದು ಕೂಡ Sasikala ಅವರ ಅಧ್ಯಕ್ಷತೆಯಲ್ಲೇ ನಡೆಯುತ್ತೆ. ಅದರಲ್ಲಿ ಎಲ್ಲ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಆಮೇಲೆ ಪಕ್ಷದ ಪದಾಧಿಕಾರಿಗಳು, ಏನು ರಾಜ್ಯ ಪದಾಧಿಕಾರಿಗಳಿರ್ತಾರೆ, ಏನು ರಾಜ್ಯದ ಕಾರ್ಯದರ್ಶಿಗಳು, ಬೇರೆ ಬೇರೆ ವಿಭಾಗದ ಮುಖ್ಯಸ್ಥರು ಇರ್ತಾರೆ, ಅವರೆಲ್ಲರೂ ಕೂಡ ಪಾಲ್ಗೊಳ್ಳುವಂಥದ್ದು. ಆ ಒಂದು ಅದನ್ನ ಇಲ್ಲಿ ತಮಿಳಿನಲ್ಲಿ ಅವರು ಆಟ್ಸಿ ಮಂಡ್ರ ಕುಳು ಅಂತ ಹೇಳಿ ಅವರ ಪಕ್ಷದಲ್ಲಿ ಹೇಳ್ತಾರೆ. ಆ ಸಭೆ ಒಂದು ಇವತ್ತು ಮಧ್ಯಾಹ್ನ ನಾಲ್ಕು ಗಂಟೆ ಅಷ್ಟೊತ್ತಿಗೆ ನಡೆಯುವಂಥದ್ದು. ಆ ಸಭೆಯಲ್ಲಿ ಈ ಪಕ್ಷದಿಂದ Panneerselvam ಅವರನ್ನ ಉಚ್ಚಾಟನೆ ಮಾಡುವಂತ ನಿರ್ಧಾರ ಕೈಗೊಳ್ತಾರೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಇನ್ನೊಂದು ಪಕ್ಷದಲ್ಲಿ ಈಗ ಎದಿರ್ತಕ್ಕಂಥ ವಿವಾದ ಅಂದ್ರೆ Sasikala ಅವರಿಗೆ ಈ ಒಂದು ಯಾವುದೇ ಒಂದು ಅಧಿಕಾರ ಇಲ್ಲ ಈ ಉಚ್ಚಾಟನೆ ಮಾಡೋದಕ್ಕೆ, ಯಾಕಂದ್ರೆ ಅವರು ತಾತ್ಕಾಲಿಕ ಸೆಕ್ರೆಟರಿ ಅಷ್ಟೇ, ಏನೇ ಆದ್ರೂ ಕೂಡ ಅದನ್ನ ಪಕ್ಷದ ಇದರಲ್ಲಿ ಇದಾಗಬೇಕು ಅನ್ನುವಂಥದ್ದು. ಇನ್ನು Panneerselvam ಅವರು ಕೂಡ ಪಕ್ಷದಲ್ಲಿ ಒಂದು ಚುನಾವಣೆ ನಡೆಯುತ್ತೆ, ಜನರಲ್ ಸೆಕ್ರೆಟರಿ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತೆ ಅನ್ನುವಂತ ಮಾತನ್ನ ಇವತ್ತು ಹೇಳಿರ್ತಕ್ಕಂಥದ್ದು. ಸೊ ಈ ಎಲ್ಲದರ ಹಿನ್ನೆಲೆಯಲ್ಲಿ ಬಹಳಷ್ಟು ಕುತೂಹಲ ಕೆರಳಿಸಿರ್ತಕ್ಕಂಥದ್ದು. ಅವರು ಈಗ ಪಕ್ಷದಿಂದ ಅವರನ್ನ ಉಚ್ಚಾಟನೆ ಮಾಡ್ತಾರಾ ಇಲ್ಲ ಬೇರೆ ಯಾವ ರೀತಿಯ ಶಿಸ್ತು ಕ್ರಮವನ್ನ ಕೈಗೊಳ್ತಾರೆ ಅಂತ ಹೇಳಿ. ಯಾಕಂದ್ರೆ Panneerselvam ಜೊತೆಗೆ ಒಬ್ಬ ಎಂ ಪಿ ಮೈತ್ರೇಯನ್ ಅಂತೇಳಿ ಎಂ ಪಿ ಕೂಡ ಗುರುತಿಸಿಕೊಂಡಿದ್ದಾರೆ. ಅದ್ರ ಜೊತೆಗೆ ಅನೇಕ ಹಿರಿಯ ನಾಯಕರುಗಳು ಕೂಡ ಗುರುತಿಸಿಕೊಂಡಿದ್ದಾರೆ. Panneerselvam ವಿರುದ್ಧ ಕ್ರಮ ಕೈಗೊಳ್ಳೋದಾದ್ರೆ ಅವರುಗಳ ವಿರುದ್ಧ ಕೂಡ ಕ್ರಮ ಕೈಗೊಳ್ಬೇಕಾಗತ್ತೆ. ಸೊ ಹಾಗಾಗಿ ಪಕ್ಷ ಯಾವ ರೀತಿ ನಿರ್ಧಾರ ತಗೊಳುತ್ತೆ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಾಗತ್ತೆ ಸ್ಮಿತಾ.
ರಮೇಶ್, ಜೊತೆಗೆ Panneerselvam ಪತ್ರಿಕಾಗೋಷ್ಠಿ ಸಂದರ್ಭದಲ್ಲಿ ಜಯಲಲಿತಾ ಅವರ ಸಾವಿನ ತನಿಖೆಗೆ ಆದೇಶ ನೀಡ್ತೀನಿ ಅನ್ನೋ ಹೇಳಿಕೆಯನ್ನ ನೀಡಿರೋದು. ಸೊ ಈ ನಿಟ್ಟಿನಲ್ಲಿ ಏನಾದ್ರೂ ಇವಾಗ ನಡೀತಾ ಇರುವ ಸಭೆಯಲ್ಲಿ ಚರ್ಚೆ ನಡೆಯೋ ಸಾಧ್ಯತೆ ಇದೆಯಾ? ತೀರಾ ವೈಯಕ್ತಿಕ ಮಟ್ಟದ ಚರ್ಚೆ ಅಂತ ಅನ್ಸ್ಕೊಂಡ್ರು ಕೂಡ ಮುಂದೆ ಮುಂದಿನ ರಾಜಕೀಯ ಬೆಳವಣಿಗೆಗಳಿಗೆ ಇನ್ ಕೇಸ್ ಈ ರೀತಿ ತನಿಖೆ ಆದ್ರೆ ಅದು ಕೂಡ ಪೂರಕವಾಗ್ತಾ ಹೋಗುತ್ತೆ. ಹಾಗಾಗಿ ಈ ಬಗ್ಗೆ ಏನಾದ್ರೂ ಚರ್ಚೆ ಆಗೋ ಸಾಧ್ಯತೆ ಇದೆಯಾ?
ಇಲ್ಲ, ಅದನ್ನ ಈ ಸಭೆಯಲ್ಲಿ ಬಹುಶಃ ಚರ್ಚೆ ಮಾಡ್ಲಿಕ್ಕಿಲ್ಲ. ಅದನ್ನ Sasikala ಅವರು ಮತ್ತೆ ಅಣ್ಣಾ ಡಿ ಎಂ ಕೆಯ ಒಂದು ಕಾರ್ಯ ವೈಖರಿಯಲ್ಲಿ ಅದರ ಚರ್ಚೆಗಳೇ ಬೇರೆ ರೀತಿಯಲ್ಲಿ ನಡೆಯುವಂಥದ್ದು. ಅವರು ಅವರ ಮನೆಗಳಲ್ಲೋ ಇಲ್ಲ ಅವರು ಪ್ರೈವೇಟ್ ನಲ್ಲಿ ನಡಿಬೇಕಾದ್ರೆ ನಡೆಸುವಂತ ಚರ್ಚೆಗಳಲ್ಲಿ ಅವರ ಪ್ರಮುಖ ನಾಯಕರುಗಳು ಮಾತ್ರ ಡಿಸ್ಕಸ್ ಮಾಡುವಂಥದ್ದು. ಎಂ ಎಲ್ ಎಗಳ ಸಭೆಯಲ್ಲಿ ಬಹುತೇಕ ಏನು ಶಾಸಕಾಂಗ ಪಕ್ಷದ ನಾಯಕತ್ವ ಮತ್ತೆ Panneerselvam ನ ರಿವೋಲ್ಟ್ ಗೆ ಹೇಗೆ ಎಂ ಎಲ್ ಎಗಳು ಸ್ಪಂದಿಸ್ತಾರೆ, ಅವ್ರಿಗೆ ಯಾವ ರೀತಿ ಪ್ರತಿಕ್ರಿಯೆಯನ್ನ ನೀಡ್ತಾರೆ, ಅವರ ಎಂ ಎಲ್ ಎಗಳ ಮೂಡ್ ಏನಿದೆ, ಅವರುಗಳು Panneerselvam ಜೊತೆ ಹೋಗೋ ರೀತಿಯಲ್ಲಿ ಕಾಣ್ತಾರಾ ಇಲ್ಲ ಪಕ್ಷದಲ್ಲಿ ಹಾಗೆ ನಿಂತು Sasikala ಅವರನ್ನ ಬೆಂಬಲಿಸ್ತಾರ, ಈ ಮೂಡನ್ನ ಅರ್ಥಕೊಳ್ಳೋದಕ್ಕೋಸ್ಕರ ಈ Sasikala ಅವರು ಈ ಸಭೆಯನ್ನ ಕರೆದಿರ್ತಕ್ಕಂಥದ್ದು. ಈ ಸಭೆಯಲ್ಲಿ ಸಾಕಷ್ಟು ಜನರು ಬಂದಿರ್ತಕ್ಕಂಥ, ಈಗ ಎಂಬತ್ತಾರಕ್ಕೂ ಹೆಚ್ಚು ಜನ ಈ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಅವರೆಲ್ಲರ ಒಬ್ಬೊಬ್ಬರ ಅಭಿಪ್ರಾಯಗಳನ್ನ ಕೂಡ Sasikala ಅವರು ಪಡಿತಾ ಇದ್ದಾರೆ. ಅವರ ಅಭಿಪ್ರಾಯಗಳನ್ನ ಪಡೆದ ನಂತರದಲ್ಲಿ ಅವರುಗಳಿಗೆ ಒಂದು ಗೈಡ್ ಲೈನ್, ಒಂದು ಮಾರ್ಗದರ್ಶನವನ್ನ ಮಾಡಿ ಯಾವ ರೀತಿ ಒಗ್ಗಟ್ಟನ್ನ ಕಾಪಾಡಬೇಕು, ಪಕ್ಷವನ್ನ ಯಾವ ರೀತಿ ಕಾಪಾಡಬೇಕು ಅನ್ನುವಂತ ಮಾತುಗಳನ್ನು ಹೇಳಿ ಅವರು ಹೊರಡ್ತಾರೆ ಅಂತ ಕಾಣುತ್ತೆ. ಆಮೇಲೆ ಎಂ ಎಲ್ ಎಗಳು ಯಾರು ಕೂಡ ಚೆದರದಂತೆ, ಅಂದ್ರೆ ಇವರಿಂದ ನಿಷ್ಠೆಯನ್ನ ಬದಲಿಸದೇ ಇರೋ ರೀತಿಯಲ್ಲಿ ಅವರನ್ನ ಹೇಗೆ ಒಂದು ಭದ್ರವಾಗಿರೋ ಇರಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ಅಣ್ಣಾ ಡಿ ಎಂ ಕೆ ಉನ್ನತ ನಾಯಕರುಗಳು ಈಗ ಚಿಂತನೆ ನಡೆಸಿರ್ತಕ್ಕಂಥದ್ದು. ಎಂ ಎಲ್ ಎಗಳೆಲ್ಲರನ್ನು ಒಟ್ಟಾಗಿ ಇರಿಸಿಕೊಳ್ಳುವಂಥದ್ದು. ನೆಕ್ಸ್ಟ್ Sasikala ಅವರ ಪ್ರಮಾಣ ವಚನ, ಅದಾದ ನಂತರ ಒಂದು ಮೆಜಾರಿಟಿ ಪ್ರೂವ್ ಮಾಡೋವರೆಗೂ ಎಲ್ಲ ಎಂ ಎಲ್ ಎಗಳನ್ನು ಒಂದೇ ಕಡೆಯಲ್ಲಿ ಇರಿಸೋದ್ರ ಬಗ್ಗೆ ಕೂಡ ಈಗ ಚಿಂತನೆ ನಡೆಸಿರ್ತಕ್ಕಂಥದ್ದು. ಬಹುಶಃ ಇಲ್ಲಿಂದ ಎಲ್ಲದರ ರೆಸಾರ್ಟ್ಗಳಿಗೆ ಎಂ ಎಲ್ ಎಗಳು ಹೋಗ್ತಾರಾ ಇಲ್ಲ ಕರ್ಕೊಂಡು ಹೋಗ್ಲಾಗತ್ತಾ ಅನ್ನೋದ್ರ ಬಗ್ಗೆ ಕೂಡ ಈಗ ಒಂದು ಚರ್ಚೆ ನಡೀತಾ ಇರ್ತಕ್ಕಂಥದ್ದು. ಇದೆಲ್ಲವೂ ಕೂಡ Sasikala ಅವರು ಈ ಸಭೆ ನಡೆಸಿ ಹೊರಗಡೆ ಬಂದ ನಂತರ ಗೊತ್ತಾಗತ್ತೆ.
ರಮೇಶ್, ಜೊತೆಗೆ ಮತ್ತೊಂದು ಅಂಶ ಅಂತಂದ್ರೆ Panneerselvam ಮಾತು ಮಾತಿಗೂ ಹೇಳ್ತಾ ಇರೋದು ನಾನು ಪಕ್ಷಕ್ಕೆ ನಿಷ್ಠಾವಂತ, ಪಕ್ಷದ ವಿರುದ್ಧವಾಗಿ ಯಾವತ್ತೂ ಕೂಡ ಎಲ್ಲೂ ಮಾತನಾಡುವುದಿಲ್ಲ ಅಂತ ಹೇಳಿಕೆನೆ ನೀಡ್ತಾ ಬಂದಿರೋದು. ಸೊ ಎಲ್ಲೊಂದ್ ಕಡೆ Sasikala ಅವರು ತಮ್ಮ ಇವಾಗ ನಡೀತಾ ಇರುವ ಸಭೆಯಲ್ಲಿ Panneerselvam ರ ಈ ಹೇಳಿಕೆ ಏನಾದ್ರೂ ಪ್ರಭಾವ ಬೀರುತ್ತಾ ಅಲ್ಲಿ ಭಾಗಿಯಾಗಿರುವರ ಮೇಲೆ ಅಂತ ಹೇಳಿ? ಯಾಕಂತಂದ್ರೆ ಪಕ್ಷ ನಿಷ್ಠೆ ಅನ್ನೋ ವಿಚಾರಕ್ಕೆ Panneerselvam ರಲ್ಲಿ ಎರಡು ಮಾತಿಲ್ಲ ಅನ್ನೋದೆಲ್ರಿಗೂ ಕೂಡ ಈಗಾಗಲೇ ಅವರ ಹೇಳಿಕೆಯಿಂದಾನೇ ಸ್ಪಷ್ಟ ಆಗಿರೋದು ಅಂತ ಹೇಳಿ.
ಹೌದು, ಯಾವಾಗ್ಲೂ ಕೂಡ ಅವರು ನಿಷ್ಠೆ, ಸ್ವಾಮಿ ಅವರ ಒಂದು ನಾಯಕತ್ವಕ್ಕೆ ನಿಷ್ಠೆ ತೋರಿಸುವಂತದ್ದು, ಪಕ್ಷದ ನಿಷ್ಠೆ ಆಗಿರ್ತಕ್ಕಂಥದ್ದು, ಅದರಲ್ಲಿ ಯಾವುದೇ ಅನುಮಾನಗಳಿಲ್ಲ ಅನ್ನೋಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಏನು Sasikala ಅವರು ಒತ್ತಾಯಪೂರ್ವಕವಾಗಿ ರಾಜೀನಾಮೆಯನ್ನ ಪಡೆದ್ರು. ಅವರಿಗೆ Panneerselvam ಅವರಿಗೆ ಗೊತ್ತಿಲ್ಲದಂಗೆ ಒಂದು ಎಂ ಎಲ್ ಎಗಳ ಸಭೆಯನ್ನ ನಡೆಸಿ ಒಂದು ಷಡ್ಯಂತ್ರದ ಮೂಲಕ ಅಧಿಕಾರವನ್ನ ಕಬ್ಜಾ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಅವರು ಮನಸ್ಸನ್ನ ಬೇಜಾರಾಗಿ ಹೊರಗಡೆ ಬಂದಿರ್ತಕ್ಕಂಥದ್ದು. ಈಗ ಹೊರಗಡೆ ಬಂದಂತವರು ನಿನ್ನೆ Sasikala ಅವರ ಒಂದು ಕ್ರಮಗಳ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಇವತ್ತು ಈಗ ಜಯಲಲಿತಾ ಅವರ ಸಾವಿನ ಬಗ್ಗೆ ಒಂದು ವಿಚಾರಣೆಯ ಬಗ್ಗೆ ಮಾತನ್ನ ಮಾತಾಡ್ತಿರ್ತಕ್ಕಂಥದ್ದು. ಈ ರೀತಿಯಲ್ಲಿ ಬಂಡಾಯದ ನಾಯಕರುಗಳು ಬಂಡಾಯ ನಾಯಕರುಗಳು ಹೊರಗಡೆ ಬಂದಾಗ ಈ ರೀತಿಯ ಹೇಳಿಕೆಗಳನ್ನು ನೀಡುವಂಥದ್ದು ಸಹಜ. ಇದೇ ರೀತಿಯ ಹೇಳಿಕೆಗಳೇ ಈ ಬಂಡಾಯ ಅಥವಾ ನಾಯಕತ್ವದಲ್ಲಿನ ವಿರಸ ಹೆಚ್ಚಾಗುವಂಥದ್ದು, ಒಂದು ಹೊಸ ಬಣ ಕಟ್ಟೋದಕ್ಕೆ ಬೇಕಾದಂತ ಎಲ್ಲ ಅಂಶಗಳನ್ನ ಈಗ Panneerselvam ಕೈಯಾಳ್ತಾ ಇದ್ದಾರೆ. ಅವರ ಮೂಲಕವಾಗಿ ಒಂದು ಹೊಸ ಬಣವನ್ನ ಕಟ್ಟೋದಕ್ಕೆ ಮುಂದು ಮುಂದುವರಿತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಎಷ್ಟು ಸಂಖ್ಯೆಯ ಎಂ ಎಲ್ ಎಗಳು ಅವ್ರ ಜೊತೆ ಹೋಗ್ತಾರೆ, ಎಷ್ಟು ಸಂಖ್ಯೆಯ ಎಂ ಎಲ್ ಎಗಳು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಅದರ ಆಧಾರದ ಮೇಲೆ ಅವರ ಮುಂದಿನ ಕಾರ್ಯತಂತ್ರ ನಿಲ್ಲತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ Panneerselvam ಗೆ ಒಂದು ವಿಪಕ್ಷಗಳು ಕೂಡ ಒಂದು ಅಭಯ ಹಸ್ತವನ್ನ ನೀಡಿರ್ತಕ್ಕಂಥದ್ದು, ನಾವು ನಿಮಗೆ ಬೆಂಬಲಿಸ್ತೀವಿ, ನೀವು ಮುಂದುವರಿರಿ ಅಂತೇಳಿ ಹೇಳಿರ್ತಕ್ಕಂಥದ್ದು. ಸೊ ಹಾಗಾಗಿ ಅವರಿಗೆ ಅದು ಕೂಡ ಒಂದು ಧೈರ್ಯ ತುಂಬಿರ್ತಕ್ಕಂಥದ್ದು, ಧೈರ್ಯ ತುಂಬಿರ್ತಕ್ಕಂಥದ್ದು. ಸೊ ಅಧಿಕಾರ ಅಧಿಕಾರದ ಒಂದು ಆಸೆ ಇನ್ನೊಂದರ ಜೊತೆಗೆ ಒಂದು ಶಶಿಕಲಾರಂತ ನಾಯಕರಿಂದ ಪಕ್ಷವನ್ನ ಕಾಪಾಡಬೇಕು ಅನ್ನೋ ಅಂತ ಅವರ ಮನಸ್ಸಿನಲ್ಲಿರ್ತಕ್ಕಂಥ ವಿಷಯ. ಇದೆಲ್ಲದಕ್ಕೂ ಪೂರಕವಾಗಿ ಪ್ರತಿಪಕ್ಷಗಳ ಬೆಂಬಲ ದೊರೆತಿರೋದ್ರಿಂದಾಗಿ ಅವರು ಒಂದು ಅಧಿಕಾರಕ್ಕಾಗಿ ಒಂದು ಸೆಡ್ ಹೊಡೆಯುವಂಥದ್ದು, Sasikala ಅವರ ವಿರುದ್ಧ ಒಂದು ಸೆಡ್ ಹೊಡೆಯುವಂತ ಕೆಲಸಕ್ಕೆ ಮುಂದಾಗಿರ್ತಾರೆ. ಇದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ, ಎಷ್ಟು ಮಟ್ಟಿಗೆ ಮುಂದುವರಿತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು ಸ್ಮಿತಾ.
ರೈಟ್, ಧನ್ಯವಾದ ರಮೇಶ್ ಮಾಹಿತಿಗಾಗಿ.